ಎಲ್ಲ ವರದಿಗಾರರಿಗೆ ಮತ್ತು ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ತಾಲೂಕು ಕಚೇರಿಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಜರುಗ್ತಾ ಇದ್ದಾವೆ. ಮಾನ್ಯ ಘನ ಸರ್ಕಾರದ ನಿರ್ದೇಶನದಂತೆ ಮತ್ತು ಆದೇಶದಂತೆ ತಂತ್ರಾಂಶದ ಮೂಲಕ ಕೆಲವೊಂದು ಅಭಿವೃದ್ಧಿಯನ್ನು ಮಾಡಿದ್ದು, ಅದರಲ್ಲೇ ಕೂಡ ನಾವು ಈಗ ತಂತ್ರಾಂಶದ ಮೂಲಕನೇ ಕೆಲವೊಂದು ಬದಲಾವಣೆಗಳಾಗಿರ್ತವೆ. ಅದರಲ್ಲಿ ಮೊಟ್ಟ ಮೊದಲದಾಗಿ ಪೌತಿ ಆಂದೋಲನ ಅಂಥೇಳಿ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಅದನ್ನು ಜಾರಿಗೆ ತಂದಿದೆ. ಪೌತಿ ಆಂದೋಲನ ಅಂತಂದರೆ ಈಗ ಖಾತೆದಾರರು ಯಾರಾದರೂ ಮರಣಪಟ್ಟಲ್ಲಿ ಅವರ ಸರಳ ವಾರಸುದಾರರಿಗೆ ಅವರ ಹಕ್ಕನ್ನು ಬದಲಿಸಬೇಕಾಗತ್ತೆ. ಅದಕ್ಕೆ ಪೌತಿ ಅಂತ ಹೇಳ್ತೀವಿ. ಪೌತಿ ಕೇಸಿನಲ್ಲಿ ನಮ್ಮ ತಾಲೂಕಿನಲ್ಲಿ ಸಂಬಂಧಿಸಿದಂತೆ ಈಗಾಗಲೇ 13,783 ಪ್ರಕರಣಗಳನ್ನು ಗುರುತಿಸಲಾಗಿದೆ. ಅಂಥ ಪ್ರಕರಣದಲ್ಲಿ ಇದುವರೆಗೂ ಪಹಣಿ ಪತ್ರಿಕೆಯಲ್ಲಿ ತಮ್ಮ ಸರಳ ವಾರಸುದಾರ ಹೆಸರನ್ನು ಬಂದು ನಮೂದು ಆಗಿಲ್ಲ. ಹಾಗಾಗಿ ಸರ್ಕಾರನೇ ಅದಕ್ಕೆ ಆ ನಿಟ್ಟಿನಲ್ಲಿ ವಿಳಂಬ ಆಗಬಾರ್ದು ಅಂಥೇಳಿ ಮತ್ತು ರೈತರಿಗೆ ತುಂಬ ಅನುಕೂಲ ಆಗಬೇಕು ಅಂಥೇಳಿ ಮತ್ತು ಅಲ್ದಾಟವನ್ನು ತಪ್ಪಿಸ್ಬೇಕು ಕಚೇರಿಗಳಿಗೆ ಅಂತೇಳಿ ಒಂದು ಉಚಿತವಾದಂಥ ಒಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ. ಅದಕ್ಕೆ ಈ ಪೌತಿ ಅಂಥೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಮ್ಮ ಸಂಬಂಧಿಸಿದಂಥ ಏನು ಮೃತಪಟ್ಟ ವ್ಯಕ್ತಿಯ ಸರಳ ವಾರಸುದಾರರು ಅವರ ಮರಣ ದಾಖಲೆಯೊಂದಿಗೆ ಮತ್ತು ವಂಶವೃಕ್ಷದೊಂದಿಗೆ ಬಂದು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಂತೇಳಿ ಏನು ಗ್ರಾಮದಲ್ಲಿ ಇರ್ತಾರೆ ಅವರನ್ನು ಭೇಟಿ ಆಗಿಬಿಟ್ರೆ ಅವರು ಈ ತಂತ್ರಾಂಶದ ಮೂಲಕ ಮೊಬೈಲ್ ಆ್ಯಪ್ನಲ್ಲಿ ಅದನ್ನು ಪೌತಿ ಆಂದೋಲನವನ್ನು ದಾಖಲಿಸ್ತಾರೆ. ಆ ಪೌತಿ ಆದ ವ್ಯಕ್ತಿಯ ಬದಲಿಗೆ ಅವರ ವಾರಸುದಾರ ಹೆಸರುಗಳು ಪಹಣಿಯಲ್ಲಿ ಬರಲಿಕ್ಕೆ ಏನು ಕ್ರಮ ಆಗಬೇಕು ಅದನ್ನು ಮಾಡ್ತಾರೆ. ಮತ್ತು ನಾವು ಇಲ್ಲಿ ಅದನ್ನು ನಮ್ಮ ಭೂಮಿ ಕೇಂದ್ರಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಭೂಮಿ ಕೇಂದ್ರದಲ್ಲಿ ಟ್ರಾನ್ಸ್ಫರ್ ಆದ ನಂತರ ಇಲ್ಲಿ ನಾವು ಅವರಿಗೆ ಪಹಣಿಯನ್ನು ಮಾಡಿ ಮೃತಪಟ್ಟ ವ್ಯಕ್ತಿಯ ಸರಳ ವಾರಸುದಾರ ಹೆಸರನ್ನು ಪಹಣಿಲಿ ಬರುತ್ತೆ. ಅಲ್ಲಿಗೆ ಆ ಪ್ರಕ್ರಿಯೆ ಮುಕ್ತಾಯ ಆಗ್ತದೆ. ಅಂತಂದರೆ ಈ ಭೂ ದಾಖಲೆಗಳು ಈ ಹಿಂದೆ ಹಲವಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಇರುವಂಥ ಅತಿ ಪ್ರಾಮುಖ್ಯ ದಾಖಲೆಗಳಾಗಿರೋದ್ರಿಂದ ಕೆಲವೊಂದು ಈ ಹವಾಮಾನ ವೈಪರೀತ್ಯದಿಂದ ಮತ್ತು ಆ ಕಡೆ ಈ ಕಡೆ ನಾವು ಪ್ರತಿಯನ್ನು ಕೊಡಬೇಕಾದ್ರೆ ಫೈಲ್ಗಳು ಸಾಕಷ್ಟು ಜೆರಾಕ್ಸಿಗೆ ಹೋಗ್ತವೆ ಮತ್ತು ಇಂಥ ಸಂದರ್ಭಗಳಲ್ಲಿ ನಶಿಸುವಂಥ ಕೆಲಸ ಆಗ್ತದೆ. ಕೆಲವೊಂದು ಕಡತಗಳು ಮಿಸ್ಸಿಂಗ್ ಆಗುವಂಥ ಕೆಲಸಗಳಿರ್ತವೆ. ಹಾಗಾಗಿ ಆ ರೀತಿ ಆಗಬಾರ್ದು ಅಂಥೇಳಿ ಸರ್ಕಾರ ಏನು ಮಾಡಿದೆ ಅಂತಂದರೆ ಅದಕ್ಕೊಂದು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ. ಅದಕ್ಕೆ ಭೂ ಸುರಕ್ಷಾ ತಂತ್ರಾಂಶ ಅಂತ ಹೇಳ್ತಾರೆ. ಆ ಭೂ ಸುರಕ್ಷಾ ತಂತ್ರಾಂಶದಲ್ಲಿ ನಮ್ಮ ತಾಲೂಕಿಗೆ ಸಂಬಂಧಿಸಿದಂತೆ ಈಗಾಗಲೇ ಎರಡು ವಿಧಗಳನ್ನು ಎ ಮತ್ತು ಬಿ ಅಂತ ಕೆಟಗರಿಯನ್ನು ಮಾಡ್ಕೊಂಡಿದ್ದೀವಿ. ಅಂಥವು ಮೊದಲನೇದಾಗಿ ಸ್ಕ್ಯಾನಿಂಗ್ ಆಗುತ್ತೆ. ಈ ತಾಲೂಕಿನಲ್ಲಿ ಸಂಬಂಧಿಸಿದಂತೆ ಎ ವರ್ಗದ್ದು 57,323 ಕಡತಗಳಿದ್ದಾವೆ. ಅದರ ಬಿ ವರ್ಗದ ಕಡತ 1727 ಕಡತಗಳಿದ್ದಾವೆ. ಅದರಲ್ಲಿ ಈಗಾಗಲೇ ನಾವು ಜನವರಿ ತಿಂಗಳಿಂದ ಈ ಒಂದು ಭೂ ದಾಖಲೆಗಳನ್ನು ಗಣಕೀಕರಣ ಮಾಡಲಿಕ್ಕೆ ಸುಸಜ್ಜಿತವಾದಂಥ ನಮ್ಮ ರೆಕಾರ್ಡ್ ರೂಮನ್ನು ಮಾಡಿದ್ವಿ. ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮತ್ತು ಅಲ್ಲಿ 6 ಜನ ಆ ಪ್ರೈವೇಟ ಇವರನ್ನು ನಾವು ನೇಮಣಿಕೆ ಮಾಡಿಕೊಂಡು ಯಾರನ್ನು ಡಾಟಾ ಎಂಟ್ರಿ ಆಪ್ರೇಟರ್ಗಳನ್ನು ಅದಕ್ಕೆ ಅವಕಾಶ ಸರ್ಕಾರನೇ ಮಾಡಿಕೊಟ್ಟಿದೆ. ಅದ್ರ ಪ್ರಕಾರ ಮತ್ತು ಒಳ್ಳೆಯ ರ್ಯಾಕನ್ನು ಕೊಟ್ಟಿದೆ. ಇವನ್ನ ದಾಖಲಾತಿಗಳನ್ನು ಗಣಕೀಕರಣ ಆದ ತಕ್ಷಣ ಅದನ್ನು ಸೇವ್ ಮಾಡಲಿಕ್ಕೆ ಒಳ್ಳೆಯ ರ್ಯಾಕ್ಗಳನ್ನು ಕೊಟ್ಟಿದೆ. ಹಾಗಾಗಿ ಈಗ ಆ ಗಣಕೀಕರಣ ವ್ಯವಸ್ಥೆಯಾಗಿ ಈಗ ನಮ್ಮ ತಾಲೂಕಿನಲ್ಲಿ 1469 ಕಡತಗಳನ್ನು ಇವಾಗ ಮತ್ತು 9,87,296 ಪುಟಗಳಷ್ಟು ಗಣಕೀಕರಣ ದಾಖಲೆಗಳನ್ನು ಸೃಷ್ಟಿಯಾಗಿದೆ. ಅವೆಲ್ಲವೂ ಕೂಡ ಈಗ ಮ್ಯಾನ್ಯುವಲಿಯಾಗಿ ನಾವೀಗ ಏನು ಫಲಾನುಭವಿಗಳಿಗೆ ನಾವು ಇದರಲ್ಲಿ ಕೊಡ್ತಾಯಿದ್ವಿ, ಮ್ಯಾನ್ಯಲ್ ಸಿಗ್ನೇಚರ್ ಆಗಿ ದಾಖಲೆಗಳನ್ನು ಕೊಡ್ತಾಯಿದ್ವಿ. ಅದನ್ನು ಸ್ಟಾಪ್ ಆಗಿದೆ. ಈ ಮುಂದೆ ಕೊಡೋ ಹಾಗಿಲ್ಲ. ನಾವೆಲ್ಲವೂ ಕೂಡ ಡಿಜಿಟಲೈಸ್ ಆದಂತಹ ದಾಖಲಾತಿಗಳನ್ನೇ ಕೊಡುವಂಥ ವ್ಯವಸ್ಥೆ ಈಗ ಮಾಡಿದ್ದೀವಿ. ಹಾಗೆಯೇ ಹಂತ ಹಂತವಾಗಿ ಈಗ ಗ್ರಾಮ ಮಟ್ಟದಲ್ಲಿ ಅಂದರೆ ನಮ್ಮ ನಾಡು ಕಚೇರಿ ಹಂತದಲ್ಲೂ ಕೂಡ ನಾವು ಸ್ಕ್ಯಾನಿಂಗನ್ನು ಮಾಡ್ತಾಯಿದ್ವಿ. ಅದು ಇನ್ನೂ ಸ್ವಲ್ಪ ಮಾಡಲಿಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಹಾಗಾಗಿ ಸರ್ಕಾರ ನಿರ್ದೇಶನ ಅಂದರೆ ಅಲ್ಲಿಯೂ ಕೂಡ ಗಣಕೀಕೃತ ಮಾಹಿತಿಯನ್ನೇ ಕೊಡಬೇಕು. ಸಾರ್ವಜನಿಕರಿಗೆ ಏನು ಪ್ರತಿಗಳು ಬೇಕೋ ಅದನ್ನು ಅಲ್ಲೇ ಕೊಡಬೇಕು ಅಂತ ಇದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಅದು ಕೂಡ ಪ್ರಾರಂಭ ಆಗ್ತದೆ. ಇನ್ನೊಂದು ಪ್ರಮುಖ ವಿಚಾರ ಅಂತಂದರೆ ಈಗ ಕಳೆದ 60-65ರಿಂದ ಪೋಡಿ ದುರಸ್ತಿ ಆಗದೇ ಇರುವಂಥ ಪ್ರಕರಣಗಳು ಸರ್ವೆ ಆಫೀಸ್ನಲ್ಲಿ ಅಲ್ಲಿ ಮತ್ತು ನಮ್ಮ ಕಚೇರಿನಲ್ಲಿ ಸರ್ವೇರ ಕೊರತೆಯಿಂದ ಇರ್ಬೋದು, ಬೇರೆ ಬೇರೆ ಕಾರಣದಿಂದ ಪೆಂಡಿಂಗ್ ಇದ್ದಾವೆ. ಹಾಗಾಗಿ ಅದನ್ನೆಲ್ಲ ಮನಗಟ್ಟು ಸಾವಿರಾರು ಪ್ರಕರಣಗಳಿದ್ದಾವೆ. ಆದರೆ ನಮ್ಮ ತಾಲೂಕಿನಲ್ಲಿ ಸಂಬಂಧಿಸಿದಂತೆ ಈಗ ಅಂಥ ನಮಗೆ 1 to 5 ಅಂತ ಹೇಳ್ತಾರೆ. ಆ ಸರ್ಕಾರನೇ ಅದನ್ನು ತಂತ್ರಾಂಶನ ಅಭಿವೃದ್ಧಿಪಡಿಸಿದೆ. ಆ ಪೋಡಿ ದುರಸ್ತಿ ತಂತ್ರಾಂಶ ಅಂತ ಹೇಳ್ತಾರೆ. ಆ ಮೂಲಕ ನಾವು ಈ 1842 ಪ್ರಕರಣಗಳು ಈ ತಾಲೂಕಿನಲ್ಲಿ ದಾಖಲಾಗಿದೆ. ಅದರ ಪ್ರಕಾರ ನಾವು 894 ಪ್ರಕರಣಗಳನ್ನು ಈಗ ನಾವು ಸ್ಕ್ಯಾನಿಂಗ್ ಎಲ್ಲ ಆಗಿದೆ. ಸ್ಕ್ಯಾನಿಂಗ್ ಆಗಿಬಿಟ್ಟು ಅದನ್ನು ಸರ್ವೆಗೆ ಪುಷ್ ಮಾಡ್ತಾಯಿದ್ದೀವಿ. ಸೊ ಅಲ್ಲಿ ಅನುಬಂಧ 1 ಅಂತ ಜನ್ರೇಟ್ ಮಾಡ್ತೀವಿ ಮತ್ತು ಸರ್ವೆಯವರು ಅದನ್ನು ಫೀಲ್ಡಿಗೆ ಹೋಗಿ ಸರ್ವೆ ಮಾಡ್ಕೊಬರ್ತಾಯಿದ್ದಾರೆ. ಇದೇನಾಗುತ್ತೆ, ಇವೆಲ್ಲವೂ ಕೂಡ ಫ್ರೀ ಆಫ್ ಕಾಸ್ಟಲ್ಲೇ ಆಗ್ತಾಯಿದೆ. ಹಾಗಾಗಿ ಇದು ರೈತರಿಗೆ ತುಂಬ ಉಪಯುಕ್ತ ಆದಂಥ ಕೆಲಸ. ಬಹಳಷ್ಟು ವರ್ಷಗಳಿಂದ ಆಗದೇ ಇರುವಂಥ ಕೆಲಸಗಳು ಈ ಸಂದರ್ಭದಲ್ಲಿ ಆಗ್ತಾಯಿದ್ದಾವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಸರ್ಕಾರಿ ಜಾಗವನ್ನು ಒತ್ತುವರಿ ಇನ್ನು ಮುಂದೆ ಆಗದೇ ಇರುವಂಥ ತಡೀಲಿಕ್ಕೆ ಒಂದು ಆ್ಯಪನ್ನು ಅಭಿವೃದ್ಧಿಪಡಿಸಿದೆ. ಅದು ಲ್ಯಾಂಡ್ ಬೀಟ್ ಅಂಥೇಳಿ. ಅದು ಜಿಯೋ ಫೆನ್ಸಿಂಗನ್ನು ಹಾಕುವಂಥ ಕೆಲಸ ಆಗ್ತದೆ. ಆ ಜಿಯೋ ಫೆನ್ಸಿಂಗ್ ಹಾಕಿದಾಗ ಗೊತ್ತಾಗತ್ತೆ ಮುಂದಿನ ದಿನಗಳಲ್ಲಿ ಒತ್ತುವರಿ ಆಗದನ್ನು ತಡೀಬೋದು ಅಂಥೇಳಿ. ಹಾಗಾಗಿ ಅದು ಒಂದು ಇದೆ. ಹಾಗೆಯೇ ಈ ತಾಲೂಕಿನಲ್ಲಿ ಸುಮಾರಷ್ಟು ಈ ಆಧಾರ್ ಕಾರ್ಡ್ಗಳನ್ನು ನಾವು ಡಿಜಿಟಲೈಸ್ ಮಾಡ್ತಾಯಿದ್ವಿ. ಅಂದರೆ ಆಧಾರ್ ಕಾರ್ಡ್ಗಳನ್ನು ಪಹಣಿ ಪತ್ರಿಕೆಗೆ ಅದನ್ನು ಮರ್ಜ್ ಮಾಡುವಂಥ ಕೆಲಸ ನಡೀತಿದೆ, ಅದು ಕೂಡ ನಡೀತಾ ಇದೆ. ಹಾಗಾಗಿ ಇಷ್ಟೆಲ್ಲ ಮಾಹಿತಿ ಈಗ ಸದ್ಯ ತಾಲೂಕಿನಲ್ಲಿ ಕೂಡ ಸಹ ರಾಜ್ಯಾದ್ಯಂತ ನಡೀತಿದೆ ಮತ್ತು ನಮ್ಮ ತಾಲೂಕಿನಲ್ಲೂ ಕೂಡ ಅದು ಭಾಳ ತ್ವರಿತವಾಗಿ ನಡೀತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಆಂದೋಲನದಲ್ಲಿ ಅತಿ ಶೀಘ್ರವಾಗಿ ದಾಖಲಾತಿಗಳನ್ನು ಪೂರೈಸಲಿಕ್ಕೆ ಕ್ರಮ ಆಗಿದೆ. ಹಾಗಾಗಿ ಸರ್ವೇರ ಕೊರತೆ ಇದೆ. ಹಾಗಾಗಿ ನಾವು ಈಗೇನು ಮಾಡ್ತಾಯಿದ್ದೀವಿ, ಅದನ್ನು ಪ್ರಿಲಿಮಿನರಿ ವರ್ಕನ್ನು ಮಾಡ್ಕೋತಾ ಇದ್ದೇವೆ. ಅಂದರೆ ನಮ್ಮಲ್ಲಿಂದ ಕಡತಗಳನ್ನು ಹುಡುಕೋದು, ಹಳೆಯ ಕಡತಗಳನ್ನು ಹುಡುಕಿ ಅದಕ್ಕೆ ಏನು ಮಾಹಿತಿಗಳು ಬೇಕು, ಗ್ರ್ಯಾಂಟ್ ಫೈಲ್ಗಳಿರ್ಬೋದು ಅಥವಾ ಮಂಜೂರಾತಿ ಕಡತಗಳಿರ್ಬೋದು, ಅವನ್ನೆಲ್ಲವೂ ಕೂಡ ಸ್ಕ್ಯಾನ್ ಮಾಡಿ ನಾವು ತಹಸೀಲ್ದಾರ್ ಲಾಗಿನಿಂದ ಪುಷ್ ಮಾಡ್ತೀವಿ. ಫಸ್ಟ್ VA ಇಂದ ಬರ್ತದೆ. VA ಬಂದ ನಂತರ ನಮ್ಮ ತಹಸೀಲ್ದಾರಿಗೆ ಬರುತ್ತೆ. ತಹಸೀಲ್ದಾರ್ ಬಂದ ನಂತರ ಸರ್ವೆಗೆ ಹೋಗುತ್ತೆ. ಸರ್ವೆಗೆ ಹೋದ ನಂತರ ಅಲ್ಲಿ ಸ್ವಲ್ಪ ವಿಳಂಬ ಆಗ್ತಾಯಿದೆ. ಅವು ಕೂಡ ಶೀಘ್ರದಲ್ಲಿ ಏನಂದರೆ ಬೇರೆ ಹೊರಗುತ್ತಿಗೆಯಿಂದನೋ ಅಥವಾ ಬೇರೆ ಸರ್ಕಾರ ಗೌರ್ಮೆಂಟ್ ಸರ್ವೇರ್ಸನ್ನು ಇಲ್ಲಿ ಡೆಪ್ಯೂಟ್ ಮಾಡೋದ್ರಿಂದ ಅದನ್ನು ಆದಷ್ಟು ಶೀಘ್ರವಾಗಿ ಮಾಡಲಿಕ್ಕೆ ಅವಕಾಶಗಳಾಗ್ತವೆ ಅಂತ ಹೇಳ್ತೀನಿ.
ಸರ್, ಒಂದು ದೂರಿದೆ.